ನಮಸ್ಕಾರ ಆತ್ಮೀಯರೇ, ವಾಹಿನಿ ಕಲಾ ಸಂಘ ದರ್ಬೆ ಪುತ್ತೂರು ಇದರ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ವಿಶೇಷವಾಗಿ ಕೃತಿ ಬಿಡುಗಡೆಗಳ ಕಾರ್ಯಕ್ರಮ, ಸಾಧಕರ ಸನ್ಮಾನ, ಜೊತೆಗೆ ಕವಿಗೋಷ್ಠಿ, ಇದೆಲ್ಲವೂ ಕೂಡ ಒಟ್ಟು ಕಾರ್ಯಕ್ರಮದ ಅಂದವನ್ನು ಹೆಚ್ಚಿಸಿದೆ. ಕಾರ್ಯಕ್ರಮದಲ್ಲಿ ಬಿಡುಗಡೆಗೊಂಡಂತಹ ಭಾರತಿ ಕೊಲ್ಲರಮಜಲು ಇವರ ಮೂರು ಪುಸ್ತಕಗಳಲ್ಲಿ ವಿಶೇಷವಾಗಿ ಭಾವಭಾರತಿ ಅನ್ನುವಂತಹ ಕವನ ಸಂಕಲನವನ್ನ ಬಿಡುಗಡೆಗೊಳಿಸಿದಂತಹ, ಅಧ್ಯಕ್ಷತೆಯನ್ನು ವಹಿಸಿದ್ದಂತಹ ಶ್ರೀ ರಾಮ್ ಪ್ರಸಾದ್ ಕಾಂಚೋಡು ಅವರು ಅದರಲ್ಲಿಯೇ ಒಂದು ಕೃತಿಯನ್ನ ಆಯ್ಕೆ ಮಾಡಿ ಅದಕ್ಕೆ ರಾಗವನ್ನ ಸಂಯೋಜಿಸಿ ಹಾಡಿದ್ದು ನಿಜವಾಗಿಯೂ ಅರ್ಥಪೂರ್ಣವಾಗಿತ್ತು. ಒಟ್ಟು ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿಬಂದು ಎಲ್ಲ ಸಾಹಿತ್ಯಾಭಿಮಾನಿಗಳನ್ನ, ಸಾಹಿತ್ಯಾಸಕ್ತರನ್ನ ಒಂದು ಹೊಸ ಲೋಕಕ್ಕೆ ಕರೆದೊಯ್ದಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಒಟ್ಟು ಕಾರ್ಯಕ್ರಮವನ್ನ ಆಯೋಜಿಸಿದಂತಹ, ಚಂದ ಕಾಣಿಸಿಕೊಟ್ಟಂತಹ ಎಲ್ಲರಿಗೂ ಕೂಡ ಅಭಿನಂದನೆಗಳು.
ಹೇಳಲೇ ನಾನು ಎಂಬ ಶೀರ್ಷಿಕೆಯ ಒಂದು ಭಾವಗೀತೆ. ಭಾಮೆ ನಿನಗೆ ಹೂವ ತರುವೆ, ಮುಡಿಯಲಿರಿಸಿ ನಗುವೆನು. ಭಾಮೆ ನಿನಗೆ ಹೂವ ತರುವೆ, ಮುಡಿಯಲಿರಿಸಿ ನಗುವೆನು. ನಿನ್ನ ಕಣ್ಣ ಬಿಂಬದೊಳಗೆ ನನ್ನ ನಾನು ಕರೆದೆನು. ನಿನ್ನ ಕಣ್ಣ ಬಿಂಬದೊಳಗೆ ನನ್ನ ನಾನು ಕರೆದೆನು. ಭಾಮೆ ನಿನಗೆ ಹೂವ ತರುವೆ. ಒಲವಿನಿಂದ ಸೆಳೆದೆ ಎನ್ನ ಬೇರೆಯಾಗದಂತೆ, ಒಲವಿನಿಂದ ಸೆಳೆದೆ ಎನ್ನ ಬೇರೆಯಾಗದಂತೆ, ತುಣುಕು ಮಿಣುಕು ಮಾತಿನಿಂದ ಒಲವು ಹರಿಯುವಂತೆ. ಭಾಮೆ ನಿನಗೆ ಹೂವ ತರುವೆ, ಮುಡಿಯಲಿರಿಸಿ ನಗುವೆನು. ಭಾಮೆ ನಿನಗೆ ಹೂವ ತರುವೆ. ಸನಿಹದಲ್ಲಿ ನಿನ್ನ ಇರವು ಹೊಸತುತನ ಹಾಡಿದೆ. ಸನಿಹದಲ್ಲಿ ನಿನ್ನ ಇರವು ಹೊಸತುತನ ಹಾಡಿದೆ.
ರಾಗತಾಳ ಹೊಸೆದು ಬೆರೆತು, ರಾಗತಾಳ ಹೊಸೆದು ಬೆರೆತು, ನೋಟ ತುಂಬಿ ಕಾಡಿದೆ ಭಾಮೆ ನಿನಗೆ ಹೂವ ತರುವೆ. ಹೇಳಲಾರೆ ಉಸುರಲಾರೆ ಮನದ ಮಾತಿಗುತ್ತರ, ಹೇಳಲಾರೆ ಉಸುರಲಾರೆ ಮನದ ಮಾತಿಗುತ್ತರ, ಹಳೆಯ ನೆನಪು ಎದೆಯ ತುಂಬ, ಹಳೆಯ ನೆನಪು ಎದೆಯ ತುಂಬ, ಹೊರಗೆ ಬರಲು ಅವಸರ ಭಾವೆ ನಿನಗೆ ಹೂವ ತರುವೆ. ನಾನು ನಿನಗೆ ನೀನು ಎನಗೆ, ನಾನು ನಿನಗೆ ನೀನು ಎನಗೆ, ವರುಷದುದ್ದ ಜೊತೆಯಲ್ಲಿ, ನಾನು ನಿನಗೆ ನೀನು ಎನಗೆ, ವರುಷದುದ್ದ ಜೊತೆಯಲ್ಲಿ, ನಿನ್ನ ನಗುವೆ ಎನಗೆ ನಗವು, ನಿನ್ನ ನಗುವೆ ಎನಗೆ ನಗವು, ಗುಳಿಗೆ ಬಿದ್ದ ಸವಿಯಲಿ, ನಿನ್ನ ನಗುವೆ ಎನಗೆ ನಗವು, ಗುಳಿಗೆ ಬಿದ್ದ ಸವಿಯಲಿ, ಗುಳಿಗೆ ಬಿದ್ದ ಸವಿಯಲಿ, ಭಾವೆ ನಿನಗೆ ಹೂವ ತರುವೆ. ಮುಡಿಯಲಿ ನಗುವೆನು ನಿನ್ನ ಕಣ್ಣ ಬಿಂಬದೊಳಗೆ, ನಿನ್ನ ಕಣ್ಣ ಬಿಂಬದೊಳಗೆ ನನ್ನ ನಾನು ಕರೆವೆನು, ಭಾವೆ ನಿನಗೆ ಹೂವ ತರುವೆ, ಭಾವೆ ನಿನಗೆ, ಭಾವೆ ನಿನಗೆ, ಭಾವೆ ನಿನಗೆ ಹೂವ ತರುವೆ. ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿಕೊಂಡು.
ನಮ್ಮೆಲ್ಲರಿಗೂ ಗುರು ಸಮಾನರಾದಂಥ ಪ್ರೊಫೆಸರ್ ವಿ ಬಿ ಅರ್ತಿಕಜೆಯವರು ನಮ್ಮ ಜೊತೆಗಿದ್ದಾರೆ ಇಲ್ಲಿ. ಈ ದಿವಸದ ಒಂದು ಪುತ್ತೂರಿನ ಕಾರ್ಯಕ್ರಮದಲ್ಲಿ ಅದರ ಗೌರವಾಧ್ಯಕ್ಷರಾಗಿಯೂ ಅವರು ಸಂಸ್ಥೆಯಲ್ಲಿದ್ದಾರೆ. ಸಾಹಿತ್ಯದ ವಿವಿಧ ಕಾಲಘಟ್ಟವನ್ನು ನೋಡಿದಂಥ ತಾವು ಈಗ ಈಗಿನ ಸಾಹಿತಿಗಳಿಗೆ ಅಥವಾ ಉದಯೋನ್ಮುಖರಿಗೆ ಏನನ್ನ ಹೇಳಲಿಕ್ಕೆ ಬಯಸ್ತೀರಿ?
ಕನ್ನಡದಲ್ಲಿ ಸಾಹಿತ್ಯದ ಬೆಳವಣಿಗೆ ನಿರಂತರವಾಗಿ ಆಗುತ್ತಿತ್ತು, ಈಗಲೂ ಆಗುತ್ತಾ ಇದೆ. ಆದರೆ ಈಗ ಪರಿಸ್ಥಿತಿ ಅಥವಾ ನಮ್ಮ ವಾತಾವರಣ ಸ್ವಲ್ಪ ಭಿನ್ನವಾಗಿದೆ ಮತ್ತು ಬದಲಾಗಿದೆ. ಆ ಬದಲಾವಣೆಗೆ ತಕ್ಕಂತೆ ನಮ್ಮ ಸಾಹಿತಿಗಳು ಕೂಡ ತಮ್ಮ ಬರವಣಿಗೆಯ ದಾರಿಯನ್ನು ಮತ್ತು ಬರವಣಿಗೆಯ ವೇಗವನ್ನು, ಬರವಣಿಗೆಯ ಓಘವನ್ನು ಬದಲಾಯಿಸ್ತಾ ಹೋಗಬೇಕಾಗ್ತದೆ. ಕಾರಣ ಏನು ಅಂತ ಹೇಳಿದರೆ, ಈಗಿನ ಯುವಕರು ತುಂಬ ಚಟುವಟಿಕೆಯಿಂದ ಇರುವವರು, ಚುರುಕಿನಿಂದ ಇರುವವರು. ಅವರಿಗೆ ಚುರುಕು ಮುಟ್ಟಿಸುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ನನಗೆ ಕೆಲವರು ಹೇಳಿದರು, ಇವರು ಅರ್ತಿಕಜೆಯವರು ಅಂತ ಹೇಳಿದರೆ ನಮ್ಮ ಸಾಹಿತಿಗಳಿಗೆಲ್ಲ ಮಾರ್ಗದರ್ಶಕರು ಅಂತ. ಆಗ ನಾನು ಅವರಿಗೆ ತಮಾಷೆಯಾಗಿ ಹೇಳಿದೆ, ಹೌದು ನಾನು ಮಾರ್ಗದರ್ಶಕ. ಮಾರ್ಗದರ್ಶಕ ಅಂದರೆ ಮಾರ್ಗವನ್ನು ತೋರಿಸುವವನು ಅಂತ. ನಾನು ಯಾವಾಗಲೂ ಬೆಳಿಗ್ಗೆ ಮತ್ತು ಸಾಯಂಕಾಲ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತೇನೆ, ಆವಾಗ ನಿಮಗೆ ನಾನು ದರ್ಶನ ಕೊಡ್ತೇನೆ, ಹಾಗಾಗಿ ನಾನು ಬ ಮಾರ್ಗದರ್ಶಕ ಅಂತ ಹೇಳಿದೆ. ಇದು ತಮಾಷೆಗಾಗಿ ಹೇಳಿದ ಮಾತು. ಆದರೆ ನನ್ನಲ್ಲಿಗೆ ಯಾರೇ ಬರಲಿ, ಅವರು ಅದರಲ್ಲಿ ವೃದ್ಧರು ಇದ್ದಾರೆ, ಸಾಮ ಇದು ಸಮಾನ ವಯಸ್ಕರು ಇದ್ದಾರೆ ಮತ್ತು ಕಿರಿಯರು ಇದ್ದಾರೆ. ಅವರು ಯಾಕೆ ಬರ್ತಾರೆ ಅಂತ ಹೇಳಿದರೆ, ಒಂದು ಸಾಹಿತ್ಯ, ಒಂದು ಪುಸ್ತಕ ರಚನೆ ಮಾಡಿದ, ಕವಿತೆಗಳನ್ನು ಬರೆದಿದ್ದೇನೆ, ಕಥೆಗಳನ್ನು ಬರೆದಿದ್ದೇನೆ, ಅಥವಾ ಒಂದು ಹೊಸ ಕಾದಂಬರಿ ಬರೆದಿದ್ದೇನೆ. ಇದನ್ನು ಹೇಗೆ ಮುಂದುವರಿಸಬೇಕು, ಹೇಗೆ ಪ್ರಕಟಿಸಬೇಕು, ಹೇಗೆ ಜನರಿಗೆ ತಲುಪಿಸಬೇಕಂತ ನಮಗೆ ಗೊತ್ತಿಲ್ಲ, ಅದಕ್ಕೆ ನೀವು ಒಂದು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಅದೇನೋ ಈ ಇವತ್ತು ಇವತ್ತು ಕಷ್ಟ ಅಲ್ಲ. ಕಾರಣ ಏನು ಅಂತ ಹೇಳಿದರೆ, ಅಲ್ಲಲ್ಲಿ ಮುಖ್ಯವಾಗಿ ಯುವಜನರು ಎಲ್ಲ ರೀತಿಯಿಂದಲೂ ಕೂಡ ಈ ಸಾಹಿತ್ಯದ ರಚನೆಗೆ ಮುಂದಾಗಿದ್ದಾರೆ. ಮಾತ್ರವಲ್ಲ, ರಚನೆ ಮಾಡಿದ ಸಾಹಿತ್ಯವನ್ನು ಜನರಿಗೆ ತಲುಪಿಸಬೇಕು ಎನ್ನುವಂತಹ ಒಂದು ಉತ್ಕಟವಾದ ಅಭಿಪ್ರಾಯ, ಉತ್ಕಟವಾದ ಇಚ್ಛೆ ಅವರಲ್ಲಿ ಇದೆ. ಆದ್ದರಿಂದಲೇ ಇವತ್ತು ಇಂಥ ಒಂದು ಇವತ್ತು ಒಂದು ಕೇಳಿದರೆ ನಿಮಗೆ ಚುನಾವಣೆ ಘೋಷಣೆ ಆಗಿದೆ, ಮತ್ತು ಬರಗಾಲ ಹತ್ತಿರದಲ್ಲಿ ಉಂಟು, ಮಳೆ ಇನ್ನೂ ಬರಲಿ ಬರಲಿಲ್ಲ, ಚುನಾವಣೆ ಇದೆ. ಹೀಗಿದ್ರೂ ಕೂಡ ಜನ ಸಾಹಿತ್ಯದ ಸಭೆಗಳಿಗೆ ಅವರು ಬಹಳ ಸಂಖ್ಯೆಯಲ್ಲಿ, ಬಹುಸಂಖ್ಯೆಯಲ್ಲಿ ಬಂದು ನೆರೆಯುತ್ತಾರೆ. ನೆರೆಯುವುದು ಮಾತ್ರವಲ್ಲ, ಬೆರೆಯುತ್ತಾರೆ. ಅದು ಬಹಳ ಮುಖ್ಯ. ನೆರೆಯುವುದಲ್ಲ, ನೆರೆಯುವುದಂದರೆ ಬಂದು ಸೇರುವುದು ಮತ್ತು ಖಾಲಿ ಇದ್ದ ಕುರ್ಚಿಯಲ್ಲಿ ಕೂತುಕೊಳ್ಳುವುದು. ಮತ್ತು ಈಗ ಏನು ಅಂತ ಹೇಳಿದರೆ, ಬರಬೇಕು ಅಂತಾದರೆ ತಿಂಡಿ ತೀರ್ಥ ಇತ್ಯಾದಿ, ಊಟೋಪಚಾರ ಇತ್ಯಾದಿ ಅದರ ಕಡೆಗೆ ಹೆಚ್ಚು ಗಮನ ಕೊಡುವರಿದ್ದಾರೆ. ಆದರೆ ಬೆರೆಯುವುದು ಬಹಳ ಮುಖ್ಯ. ಬೆರೆಯುವುದು ಅಂತ ಹೇಳಿದರೆ ಸಾಹಿತಿಗಳು, ಹಿರಿಯ ಸಾಹಿತಿಗಳು, ಕಿರಿಯ ಸಾಹಿತಿಗಳು, ಸಮವಯಸ್ಕ ಸಾಹಿತಿಗಳು ಒಟ್ಟೊಟ್ಟಿಗೆ ಮಾತಾಡೋದು, ಒಟ್ಟೊಟ್ಟಿಗೆ ಚರ್ಚೆ ಮಾಡೋದು ಮತ್ತು ತಮ್ಮ ವಿಷಯಗಳನ್ನು ವಿನಿಮಯ ಮಾಡಿಕೊಳ್ಳುವುದು, ಇದು ಬಹಳ ಅಗತ್ಯ. ಹಾಗೆ ವಿನಿಮಯ ಮಾಡಿದಾಗ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ, ಅದರಿಂದ ಉನ್ನತಿ ಸಾಧ್ಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ರಮ್ಯಾ ನೆಕ್ಕರೆಕಾಡು ಅಂತ. ನಾನು ಆ, ಕಾದಂಬರಿಗಳನ್ನು ಬರಿತಾ ಇದ್ದೇನೆ. ಕೊರೋನಾ ಸಮಯದಿಂದ ನನ್ನ ಹವ್ಯಾಸ ಪ್ರಾರಂಭ ಆಯಿತು. ಈ ಒಂದು ಹವ್ಯಾಸವನ್ನು ಗುರುತಿಸಿ ಇವತ್ತು ಇಲ್ಲಿ ವಾಹಿನಿ ಕಲಾ ಸಂಘದ ಒಂದು ವಾರ್ಷಿಕ ಸಂಭ್ರಮದಲ್ಲಿ ನನ್ನನ್ನು ಗುರುತಿಸಿ ಸನ್ಮಾನ ಮಾಡಲಾಗಿದೆ. ತುಂಬಾ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಮ್ಮಂತಹ ಯುವ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಇಲ್ಲಿ ತನಕ ಕರೆತಂದು ಸಾವಿರಾರು ಜನಗಳಿಗೆ ಇದು ತಲುಪ್ತದೆ ಅಂತ ಹೇಳುವಾಗ ನಮ್ಗದು ತುಂಬಾ ಹೆಮ್ಮೆ ಪಡುವಂತಹ ವಿಚಾರ ಆಗಿದೆ. ಇಂತಹ ಈ ಒಂದು ಕಾರ್ಯ ಇನ್ನಷ್ಟು ಇವರ ಕಡೆಯಿಂದ ನೆರವೇರ್ಲಿ ಅಂತ ಹೇಳುವುದೇ ನನ್ನ ಆಶಯ. ಎಷ್ಟೋ ದಿಗ್ಗಜರ ಮಧ್ಯೆ ನನ್ನದೊಂದು ಪುಟ್ಟ ಒಂದು ಆ, ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಎಷ್ಟೋ ಜನ ಗುರುತ ಇಲ್ಲದವರು ಕೂಡ ಬಂದು ಮಾತಾಡಿಸಿ ಹೋಗಿದ್ದಾರೆ. ತುಂಬಾ ಖುಷಿ ಆಯ್ತು ನನಗೆ. ಹೀಗೆ ಇವರ ಒಂದು ಸಾಹಿತ್ಯ ಸೇವೆ ಮುಂದುವರಿಲಿ ಅಂತ ನನ್ನ ಒಂದು ಆಶಯ. ಧನ್ಯವಾದಗಳು.
ನಾನು ಪುತ್ತೂರು ಉಮೇಶ್ ನಾಯಕ್ ಅಂತ ಹೇಳಿ ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ ಎರಡು ವರ್ಷಗಳಲ್ಲಿ ನಾವು ಪುತ್ತೂರು ತಾಲೂಕಿನಲ್ಲಿ ಸುಮಾರು ನೂರ ಅರವತ್ತಕ್ಕೂ ಅಧಿಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇದರಲ್ಲಿ ಐವತ್ತಕ್ಕೂ ಅಧಿಕ ಕಾರ್ಯಕ್ರಮಗಳನ್ನು ಕನ್ನಡದಲ್ಲೂ I A S ಬರೆಯಿರಿ ಅಂತ ಹೇಳುವಂಥ ಒಂದು ವಿಶಿಷ್ಟ ಅಭಿಯಾನ. ಇದರ ಈ ಅಭಿಯಾನದಡಿಯಲ್ಲಿ ಹದಿನೇಳು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ I A S, I P S ತತ್ಸಮಾನ ಪರೀಕ್ಷೆಗಳ ಕುರಿತಾಗಿ ಮಾಹಿತಿಯನ್ನು ಒದಗಿಸಿದ ಒಂದು ಸಾರ್ಥಕ್ಯ ನಮಗಿದೆ. ಜೊತೆಗೆ ಗ್ರಾಮ ಗ್ರಾಮದಲ್ಲೂ ಸಾಹಿತ್ಯವನ್ನು, ಕನ್ನಡವನ್ನು ಪಸರಿಸುವಂಥ, ಉಳಿಸುವಂಥ, ಬೆಳೆಸುವಂಥ ನಿಟ್ಟಿನಲ್ಲಿ ಗ್ರಾಮ ಸಾಹಿತ್ಯವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಪುತ್ತೂರು ತಾಲೂಕಿನ ಮೂವತ್ತೆರಡು ಗ್ರಾಮ ವ್ಯಾಪ್ತಿಯಲ್ಲಿ ಕೂಡ ನಮ್ಮ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಾ ಇದೆ. ಈಗಾಗಲೇ ಹದಿನೈದು ಕಾರ್ಯಕ್ರಮವನ್ನು ಪೂರೈಸಿ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಪುತ್ತೂರು ತಾಲೂಕಿನ ಒಂದು ಸೌಭಾಗ್ಯ ಅಂತ ಹೇಳಿದರೆ, ಇಲ್ಲಿ ಒಂದು ಈ ವಾಹಿನಿ ಕಲಾ ಸಂಘ ಅಂತ ಹೇಳುವಂಥ ಒಂದು ಸಂಸ್ಥೆಯು ಇವತ್ತೊಂದು ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರ ರಾಜ್ಯಾಧ್ಯಕ್ಷರಾಗಿರುವಂತಹ ಮಧುರ ಕಾರಣನ ಗಣಪತಿ ಭಟ್ ಇವರ ಒಂದು ನೇತೃತ್ವದಲ್ಲಿ, ಹಿರಿಯ ಸಾಹಿತಿಗಳಾದ ವಿ ಬಿ ಅರ್ತಿಕಜೆ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಸುಭದ್ರ ಕಲಾಮಂದಿರದಲ್ಲಿ ನಡೆಯುತ್ತಿರುವಂತಹ ಒಂದು ಕಾರ್ಯಕ್ರಮ ನಿಜಕ್ಕೂ ಬಹಳ ಒಂದು ಶ್ಲಾಘನೀಯ ಕಾರ್ಯ ಆಗಿದೆ. ಹನ್ನೊಂದು ಜನ ಸಾಧಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಜೊತೆಗೆ ಕವಿಗೋಷ್ಠಿ ಮತ್ತು ಐದು ಕೃತಿಗಳ ಅನಾವರಣ ಕೂಡ ಇಲ್ಲಿ ನಡೆದಿದೆ. ಈ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಜೊತೆಗೆ ಒಂದು ಈ ಸಭಾಂಗಣ ಕಿಕ್ಕಿರಿದ ಸಭಾಂಗಣ, ಅಂದರೆ ನೂರಕ್ಕೂ ಅಧಿಕ ಸಾಹಿತ್ಯ ಆಸಕ್ತರು ಇಲ್ಲಿ ಸೇರಿದ್ದಾರೆ ಅಂತ ಹೇಳಿದರೆ, ಈ ಕೂಡ ಒಂದು ಸುಮಾರು ಮೂವತ್ತೆಂಟು ಡಿಗ್ರಿ ತಾಪಮಾನದ ಈ ಬಿಸಿಲ ವೆಗೆಯಲ್ಲಿ ಕೂಡ ಇಲ್ಲಿ ಜನರು ಬಂದಿದ್ದಾರೆ ಅಂತ ಹೇಳಿದರೆ, ಈ ಒಂದು ಸಂಘಟಕರ ಒಂದು ಸಂಘಟನಾ ಶಕ್ತಿಯನ್ನು ನಾನು ಮುಕ್ತಕಂಠದಿಂದ ಪ್ರಶಂಸಿಸಿ ಆ ಸಂಘಟಕರಿಗೆ ಅಭಿನಂದನೆಯನ್ನು ತಿಳಿಸ್ತೇನೆ ಮತ್ತು ಸಾಧಕರಿಗೂ ಕೂಡ ಅಭಿನಂದನೆಯನ್ನು, ಕೃತಿಕಾರರಿಗೂ ಕೂಡ ಶುಭಾಶಯವನ್ನು ತಿಳಿಸ್ತೇನೆ. ವಂದನೆಗಳು.
ಧನ್ಯವಾದ.
ತನೋ ಸುರೇಶ್ವರ ನಿತ್ಯ ನಿರಂತರ ಆಶ್ರಯದಾತನು ಪ್ರಣವಕಾರನು ನಿಧೀಶ್ವರ ಕರದಲ್ಲಿ.